ಅವಂದಕ್ಕೂ ಅಳಿಯ ನಿಮ್ಮದಕ್ಕೂ ಅಳಿಯ ಆಗೈತಿ ತಿಳ್ತೋರಿ.
ಕೊಂಡ್ರಿ.
ಕುಂಡ್ರಿ ಅಣ್ಣ, ಚಾನೆಲ್ ಎಲ್ಲ ಚಾಲು ಅದಾವ್ರಿ, ಎಲ್ಲ ಕಡೆ ಹೋಗ್ತಾವ. ಆದಿಯುಗ ಹಿಡದ ಆದಿಶಕ್ತಿ ಇದ್ದಕ್ಕಿ ಏ ಓದಿ ನೋಡವೇದಿನ
ಪುಟ್ಟ
ವಾದ ವಿವಾದ ನಡೆಸಿದಿ ಅಡಮೋಟ. ನಿಮ್ಮಂತ ಗಂಡ ಹಾಡಂಗ ನೋಡಿನಿ ನೋಡಿನಿ ಗಟ್ಟ.
ಗಟ್ಟ
ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಏ ಬಲ್ಲವ್ರ ಅಂತಾರ ಅಡಮೋ ಕೇಳ ಗರ್ವೇಷ್ಟ.
ಅಡಮುಟ್ಟ ತಿಂಡಿಯು ಏಟಾಗಿಯಗ
ಏ ಬಲ್ಲವ್ರ ಅಂತಾರ ಅಡಮೋಟ ಕೇಳ.
ಅಡಮುಟ್ಟ ತಿಂಡಿಯು ಏಟಾಗಿಯಗ
ಪರಂ ಜ್ಯೋತಿಯಿಂದ ಪರಬ್ರಹ್ಮ ಹುಟ್ಟಿ, ಪರಂ ಜ್ಯೋತಿ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿ ಬಂದ, ಪರಬ್ರಹ್ಮ ಹುಟ್ಟಿ
ಬಂದ ಬಂದ
ಪರಂ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ.
ಪರಬ್ರಹ್ಮ ಹುಟ್ಟಿ ಬಂದ
ಏ ಪಾರ್ವತಿ ಮಗನಾದೋ ನೀಲಕಂಠ, ಪರಶಕ್ತಿ ರಚಸ್ಯಾಳ ದಿಕ್ಕಗಳ ಎಂಟ.
ನೀಲಕಂಠ
ಕಾಕ ಗೊತ್ತ ಇಲ್ಲದ ತಗಿ ಬ್ಯಾಡೋ ತಂಟ, ತಗಿ ಬ್ಯಾಡೋ ತಂಟ. ಏ ಹರದಿ ಹೃದಯದಿ ಹರ ಜನಿಸಿದ ಖಾರೆ, ಏ ನಿನಗೇನ ಗೊತ್ತದು ಆಡಮೂಟ ಕಿವಿ ಕೊಟ್ಟ.
ಕೇಳು ಕಿವಿ ಕೊಟ್ಟ.
ಏ ನಿನಗೇನ ಗೊತ್ತದ ಗರ್ವೆ ಕೇಳ ಕಿವಿ ಕೊಟ್ಟ.
ಎಷ್ಟ ಕೇಳು ಕಿವಿ ಕೊಟ್ಟ.
ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಏ ಶಕ್ತಿ ಪುರಾಣ ಹಿಂಗ ಬರದೇಟ. ಆಕಿದಿಂದ ಬ್ರಹ್ಮ ಆದ ಪ್ರಕಟ. ಅಖಿಲ ಸಖಿಲ ಓದಿ ನೋಡ್ರಿ ಜಟಪಾಟ. ಏ ನಾರಿ ಮಣಿಯಿಂದ 1008. ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಕೇಳೋ ನೀ ಸ್ಪಷ್ಟ. ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಕೇಳ ನೀ ಸ್ಪಷ್ಟ. ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ
ತಾಯಿ ಬಗಲಾಗ ಬಗಲಾಗ ಬಗಲಾಗ
ಕೂಡಿ ಉಂಡಾರು ಒಂದೇ ಆಗಲಾಗ. 33 ಕೋಟಿ ದೇವತ್ಯಾರೆಲ್ಲ ತಗಲ್ಯಾರ.
ತಾಯಿ ತೊಗಲಾಗ ತೊಗಲಾಗ ತೊಗಲಾಗ.
ಅಂಗುಲಿ ಮುನಿ ಅಂಗುಷ್ಟ ಕೇಳ
ಹೋಗಲಾಗ
ಮುಖ್ಯ ಮೂಳ ಸ್ತಂಭ ಹಿಂಗ ಬರದ
ಇಟ್ಟಾರ ಮುಗಲಾಗ ಮುಗಲಾಗ ಮುಗಲಾಗ.
ಅಗಮ ನಿಗಮ ತೊಗಲ ಭೋಗಲಾಗ. ಕ್ರಿಯಾ ವಿಚ ಜ್ಞಾನ ಮೂರ ಒಮ್ಮಿಲೆ ಅರಿಮೋಟ್. ಏ ಅಂಧಕಾರ ಅದರ ದುಂದ ತಿಳಿಗೊಟ್ಟ. ನಿನಗ ಮಂದಮತಿ ಅಂತಾರ ಚರ್ಕಟ. ಏ ಅನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಬಲ್ಲವ್ರ ಅಂತಾರ ಅಡಮೋಟ್ ಕೇಳ ಕಿವಿ ಕ್ವಾಟ. ಏನು ಹೇಳ್ತಾರಪ್ಪ ಕವಿಗಳ?
ಏನ್ ಹೇಳ್ತಾರು?
ಆದಿಯುಗ ಹಿಡಿದ ಆದಿಶಕ್ತಿ ಇದ್ದಕ್ಕೆ ಒಟ್ಟ ಶಕ್ತಿ ಇಲ್ಲ ಅಂತ ನೀವು ವಾದ ಮಾಡಿದಿ ಕಕ್ಕ.
ಮೊದಲಿನ ಹಿಡ್ದ ಇದ್ದಕ್ಕೆ ಹಾ ಹಾ
ಅದಕ್ಕೆ ನಮ್ಮ ಕವಿಗಳೇನು ಹೇಳ್ಯಾರು?
ಏನ?
ಆದಿಯುಗ ಹಿಡಿದ ಆದಿಶಕ್ತಿ ಇದ್ದಕ್ಕೆ ಓದಿ ನೋಡವೇ ದಿನಗುಟ್ಟ, ವಾದ ವಿವಾದ ನಡೆಸೋದು ಆಡುಮುಟ್ಟ, ನಿಮ್ಮಂಥ ಗಂಡ ಹಾಡಂಗ ನೋಡಿ ನೀ ಘಟ್ಟ, ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರೆ ಬಲ್ಲವ್ರ ಅಂತಾರ ಅಡಮುಟ್ಟ ತಿಂದಿಯೋ ಏಟ.
ಹಾ ಹಾ ಖರೆ ಐತಿ. ಹಾ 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 ಕಮ್ಮಿ ಅಂದ್ರ ಹೌದು ಹೌದು.
ಪರಮಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಇವೇನ ಗ್ರಂಥ ಬಿಟ್ಟದಾವನ?
ಗ್ರಂಥ ಹಿಡ್ಕೊಂಡದಾವ.
ಕವಿಗಳು ಮಾಡ್ಯಾರಂದ್ರ ಗ್ರಂಥ ಹಿಡ್ಕೊಂಡ ಮಾಡ್ಯಾರ.
ಸಾವಳಿಗೆ ಅವ್ರು ಮಾಡ್ಬೇಕಾದ್ರ ಅಟ್ ಅದ್ರಪಟ್ಟಿ ಇಲ್ಲ.
ಸಾವಳಿಗೆ ಮೊಹಮ್ಮದ್ ವಸ್ತಾದ್ರ ಮಾಡ್ಯಾರ.
ತಮ್ಮ ಹೊಲ ಮನಿ ಮಾರಿ ಎಲ್ಲ ಮಾರ್ಕೊಂಡು ಬೆನ್ ಹತ್ತಿರ್ತಾರ ಅವ್ರು. ಇದಕ್ಕೆ ಬರೇ ಒಂದ ವಿಷಯ ತೆಗೆದು ಹಾಕಬೇಕಾದ್ರೆ ಎಷ್ಟೋ ತಲೆ ತಲೆಂತರ ಹೋಗಿರ್ತಾವ ಅವರು.
ಹಾ, ಎಲ್ಲ ಹಾಳು ಮಾಡಿ. ಖರೆ ಐತಿ.
ಹಂಗ ಸಾವಳಗಿ ಮೊಹಮ್ಮದ್ ಸಾಬ್ರ ಏನ್ ಮಾಡ್ಯಾರಿ?
ಮೊಹಮ್ಮದ್ ವಸ್ತಾದ್ರ ಮಾಡ್ಯಾರ. ಹಾ
ಪರಮಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಹಾ
ಪಾರ್ವತಿ ಮಗನಾದ ನೀಲಕಂಠ ಪರಶಕ್ತಿ ರಚಸ್ಯಾಳ ದಿಕ್ಕಗಳ ಎಂಟ.
ಹಾ ಹೌದು.
ಎಂಟ ದಿಕ್ಕಗಳ ರಚನೆ ಮಾಡಿ ನೀವ ಇರ್ರಿ ಇಂತಿಂಥ ದಿಕ್ಕಕ್ಕಂತ ಹೇಳಿ ಇವ್ರನ್ನ ನಿಂದ್ರಿಸಿಬಿಟ್ಟಕಿನೂ ಆಕಿನ ಎಂಟು ದಿಕ್ಕ ತಯಾರು ಮಾಡಿ.
ಎಂಟು ದಿಕ್ಕು ತಯಾರು ಮಾಡಿ. ಹಾ
ಹಂಗ ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ.
ಯಾರು ಹೇಳ್ತಾರ?
ಶಕ್ತಿ ಪುರಾಣ ಹೇಳ್ತತ್ ಹಿಂಗ.
ಹಾ ಹಾ ಹಾ
ಪುರಾಣ ನನ್ನ ಮನಿದಲ್ಲ ಬಾಗಪ್ಪಕ್ಕ, ನಿನ್ನ ಮನಿದು ಅಲ್ಲ.
ಖರೆ ಐತಿ.
ಶಕ್ತಿ ಪುರಾಣ ಹಿಂಗ ಬರದಿಟ್ಟ ಆಕಿದಿಂದ ಬ್ರಹ್ಮ ಅದು ಪ್ರಕಟ.
ಆಕೆದಿಂದ ಇವರೆಲ್ಲ ನಮ್ಮಿಂದ ಹುಟ್ಟ್ಯಾರ.
ಅಕ್ಕಿಲ ಸಕಿಲ ಓದಿ ನೋಡ ಝಟ್ಪಟ್ಟ.
ಅದ್ರಾಗ ಒಂದು ಗ್ರಂಥ.
ನಾರಿ ಮಣಿಯಿಂದ 1008 ಬ್ರಹ್ಮಾಂಡ.
ಹೌದು
ಒಂದ ಎಡ ಅಲ್ಲ, 1008.
ಹೌದು.
ನಾರಿ ಮಣಿಯಿಂದ 1008 ಬ್ರಹ್ಮಾಂಡ. ಇದು ಯಾವ ಪುರಾಣದೊಳಗೆ ಬರ್ದತಿ?
ಹಾ
ಗಿರವಾಣಿ ಗ್ರಂಥದೊಳಗೆ ಬರದಿಟ್ಟ.
ನೋಡ ನೀ ಸ್ಪಷ್ಟ.
ಮಾಡ್ರಿ ಇದಕ್ಕೆ ಜವಾಬ ಗಂಡ ಹಾಡವ್ರ ಮಾಡ್ತಾರತ್ತೀರ ನೋಡು.
ಹಾ ಹಾ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಇದಕ್ಕೆ ಹೊಳ್ಳಿ ನಾವು ಹಾಡಿವಿ ಎಲ್ಲ ಕಡೆ ರಗಡ.
ಅವರು ಎಲ್ಲ ಕಡೆ ತಿರ್ಗಾಡ್ಲತ್ತಾರ.
ಹಾಂ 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 ಎಟ್ಟಾದ್ರು ನನಗೆ ಒಂದು 30 ವರ್ಷ ಮೊದಲು ಬಂದಾರಲೇ.
ಅದಕ್ಕೆ ಹೆಂಗೆ ಹೇಳ್ತಾರೋ, ನಂದಿಕೋಲ ಅಲ್ಲತಿಯ ಎಲ್ಲರ ಕೈಯಾಗ ಐತೈತಿಯ, ನಿನ್ನ ನೀ ಹೆಂಗೆ ಹೇಳ್ತೀಯ ಹಂಗ ಹೋಗುನು,
ಹಾಂ ಹಾಂ ಯಾಕ ಮನಮುಖಾವಿನಗತ ಚಟ ನಡೆಸಿರಿ ಗಂಡ ಹಾಡೋರು?
ಅದಕ್ಕೆ ಕೊಂಬ ಆಗ್ತತಿ ಅತ್ ಮತ್ತ.
ನಂದಿ ಕೋಲ ಐತಿ ಅಂತ ಹೇಳಿದ್ರಿ.
ಹಾ
ನಂದಿ ಕೋಲ ಆಗಂಗಿಲ್ಲ ಅಂತ ನಾವು ಹೇಳಿದೆವು.
ಮತ್ತ ಅದನ್ನ ಸಿದ್ಧ ಮಾಡ್ಬೇಕಲ್ಲ, ಅದ ಐತಿ ಅತ್ತ.
ಸಿದ್ಧ ಮಾಡ್ಬೇಕಾಗಿತ್ತೆ ಹುಡುಗಿ.
ಹಾ
ನೀನು ಹೇಳ್ತಿ ನಂದಿ ಕೋಲ ಇದ್ದದ ಕರಿಯತ್ ಸಿದ್ಧ ಮಾಡ್ಬೇಕಾಗಿತ್ತು.
ಮತ್ತೀಗ ಕೊಂಬಿನ ಕಡೆ ಬಂದಾನ.
ಎಲ್ಲಾರ ಕೈಯಾಗ ಐತೆ ನನ್ಲೆ ಈಗ ನಿನ್ನಂತೆ ಹೇಳ್ತನು ಕೊಂಬಿಸಿಗೇನ ಕೈಯಾಗ ಕೊಂಬಾಯಿಗಳದತ್ತೆ ಒಮ್ಮೆ ಹೇಳ್ತೀರಿ.
ಕೊಂಬ ಕೊಂಬ ಸಿಗನ ಕೈಯಾಗ ಕೊಂಬಾಗೈತೆ ಅತ್ತ.
ನಮ್ಮ ಭಾಗವತ ಜನದಾಗ ಹೆಂಗೆ ನಡ್ದೈತಿ ಗೊತ್ತೇನ್ರಿ?
ಇವ್ ನೀನು ಕೇಳಿ ಊಟ ಮಾಡೋಂಗೆ ಕಾಣ್ತಾನ ಈಗ.
ಹಾಂ, ನಾನು ಕೇಳ್ಬಿಟ್ಟಮ್ಮ ಹಂಗೈತಿ ಅದ. ನಾನು ಕೇಳಬೇಕು, ನಾನು ನೀಡಿದಾಗ ತಿನ್ನಬೇಕು, ಹಿಂಗೈತ್ರಿ ಅದ್ರ ದಗದ.
ಹಾ ಹಾ ಕರೆ ಐತ್ಲೆ.
ಸೃಷ್ಟಿ ನಿಯಮ ಐತಿ ಅದ.
ಹಾ
ಹಂಗ ಏರು ತೋಟ್ಲ ಇಳ್ಕೋತ ಬರಬಾರ್ದ, ಪ್ಯಾಂಟುಣಿಗೆ ಹಂಗ ಹತ್ತಿರ್ಬೇಕು ಮ್ಯಾಲ.
ಹಾ ಹೋಗ್ಬೇಕ.
ಕೊಂಬಿಸಿಂಗೇನ ಕೈಯ ಕೊಂಬಾಗೈತೆ ಅಂತ ಒಮ್ಮೆ ಹೇಳ್ತೀರಿ, ಮತ್ತು ಮೇಲಾಗಿ ನಂದಿ ಕೋಲಾಗೈತೆ ಅಂತ ಒಮ್ಮೆ ಹೇಳ್ತಿ ಬಾಗಪ್ಪಜ್ಜ.
ಹಾ ನಂದಿಕೋಲ ಯಾವ್ದ್ರಿ ಒಂದು ಸಿದ್ಧ ಮಾಡ್ರಿ.
ಸಿದ್ಧ ಮಾಡಿ ಅದ್ರೊಳಗೆ ಇದನ್ನ ಮಾಡ್ಲಾಕ್ ಹೋಗಿ ಮುರಿದೈತಿ ನಂದಿ ಕೋಲ ಆತ.
ಹಾ
ಏನು ಮಾಡ್ಲಕ್ ಹೋಗಿ ಆತ ನಂದಿ ಕೋಲ?
ಏನು ಯಾರು ಮುರಿದಾರೋ ಏನು ತಾನ ಮುರ್ಕೊಂಡನೋದ್ ಕೇಳಿನ್ನೆ.
ಹೌದು.
ನಂದಿ ಕೋಲ ಆಗಬೇಕಾದ್ರೆ ಯಾರೇ ಮುರಿದ ಬಳಕ ಆಗ್ಬೇಕಲ್ಲ.
ಬರೇ ಮುರಿದಾರು ಹಿಂಗಿಲ್ಲ, ಅದು ಬರೇ ಆಗೈತೆ ಅನ್ನಂಗಿಲ್ಲ.
ಆಗೈತೆ ನಂಗಿಲ್ಲ.
ಯಾರೇ ಮುರಿದಿದ್ರೆ ಬೇಕು, ಇಲ್ಲ ತಾನರೇ ಮುರ್ಕೊಂಡಿರ್ಬೇಕು.
ಯಾರೇ ಮುರಿದದ ಬೇಕ, ಬಿಟ್ಟು ತಾನರೇ ಮುರ್ಕೊಂಡಿದ್ರೆ ಬೇಕ.
ಹಾ, ಅದ್ರ ಅದು ಬೇರೆ ಐತಿ ಬಿಡು.
ಅದ್ರ ದಗದು ಬೇರೆ ಐತಿಪ್ಪ. ಹೆಂಗ್ರಿ?
ಹಾ,
ಒಂದಾನೊಂದು ಟೈಮದೊಳಗೆ
ಏನಾಗಿತ್ತು?
ಧರ್ಮಸಭಾ ಕೂಡಿತು ದೇವಲೋಕದಾಗ.
ದೇವಲೋಕದಾಗ ಧರ್ಮ ಸಭಾ ಕೂಡಿತ್ತು.
ಧರ್ಮಸಭಾ ಕೂಡಿತು.
ಹಾ,
ಆ ಧರ್ಮಸಭಾದೊಳಗೆ ಅಡಿಗೆ ಮಾಡುವಂಥ ಜಾಗನ್ಯಾಗ ಪಾರ್ವತಿ, ಹುಗ್ಗಿ ಮಾಡುವಂಥ ಜಾಗನ್ಯಾಗ ಪಾರ್ವತಿ ನಿಂತಿದ್ದಳು.
ನಿಂತಿದ್ದಳ.
ಹುಗ್ಗಿ ಮಾಡೋ ಜಾಗನ್ಯಾಗ ಪಾರ್ವತಿ ನಿಂತಿದ್ದಳು.
ಹಾ, ಹೌದು.
ಅಲ್ಲಿ ಒಂದು ದಗದಾಗಿತ್ರಿ.
ಏನ?
ಆ ಹುಗ್ಗಿ ತಿರುವಾಡ್ಲಕ್ ಹೋಗಿ ಹುಗ್ಗಿ ಮಾಡುವಂಥ ಟೈಮದೊಳಗೆ ಪಾರ್ವತಿ ಉಂಗುರ ಜರದ ಹುಗ್ಗಿಯಾಗ ಬಿದ್ದಿತ್ತು.
ಆಕಿ ಕೈಯಾನ ಉಂಗ್ರ ಜಾರಿ ಕೆರಿಂದ ಹುಗ್ಗ್ಯಾಕ ಬಿತ್ತು.
ಕೈಯಾನ ಉಂಗುರ ಜಾರಿ ಹುಗ್ಗಿಯಾಗ ಬಿದ್ದಿತ್ತು.
ಹಾ,
ಇವ್ ಬಸವಣ್ಣಪ್ಪ ಬರ್ತಿದ್ದ, 3 ಕೋಡಿನ ಬಸವಣ್ಣಪ್ಪ ಇದ್ದ.
ನಿಂತಿದ್ದ ಅಲ್ಲೇ.
ಬರ್ಲಾತಿದ್ದ ಆ ಕಡೆದನ.
ಹಾ,
ಈಕಿ ಮಾರಿ ಸಣ್ಣ ಮಾಡ್ಕೊಂಡು ಕೂತಿಳು. ಕೇಳ್ತಾನ, ಯವ್ವ
ಯಾಕತ್ತ? ಹಾ,
ಯಾಕೆ ಮಾರಿ ಸಣ್ಣ ಮಾಡ್ಕೊಂಡು ಕೂತಿದಿ ಅಂದ.
ಏನಾಗಿತ್ತು ಹೇಳು.
ಅವಾಗ ಹೇಳ್ತಾಳ ಬಸವಣ್ಣ, ಹುಗ್ಗಿ ಮಾಡುವಂಥ ಟೈಮ್ದೊಳಗೆ ನಾನು ನಿತ್ತನೆ ಪೈಲಿ, ಇದನ್ನು ಮಾಡ್ಲಕ್ಕೆ ಹೋಗಿ ನನ್ನ ಬಳ್ಳಾಗಿನ ಉಂಗುರ ಜರದ ಬಿದ್ದದ ಹುಗ್ಗ್ಯಾಗ, ಹೆಂಗೆ ಮಾಡ್ಲತ್ತೇಳಿ ಮಾರಿ ಸಣ್ಣ ಮಾಡ್ಕೊಂಡು ನಿತ್ತನೆ ಅಂದಳಕಿ.
ಹಾ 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 ಹಾ, ಖರೆ ಐತಿ.
ಇವ ಬಸವಣ್ಣ ಅಂದ ಒಂದು ಮಾತ, ಉಂಗುರ ಜರದ ಬಿದ್ದೈತಿವ, ತೆಗೆದು ಕೊಡ್ತೀನಿ, ಇದೇನು ದೊಡ್ಡ ತೆಗೆದು ಅಲ್ಲ ಅಂದಿವ.
ಹಾ, ನೀ ಏನು ಕಾಳಜಿ ಮಾಡಬೇಡ.
ಕಾಳಜಿ ಮಾಡಬೇಡ, ತೆಗೆದು ಕೊಡ್ತಾನ.
ಹಂಗೆ ಗೊತ್ತಾಗದ?
ಹೆಂಗ ತೆಗೆದು ಕೊಡ್ತೀಯ ಅಂದಾಗ 3 ಕೋಡಿ ಅದಕ್ಕದವ ನಾನು ಅಂದಿವ.
ಹಾ ಹಾ,
ಕೋಡ್ಲೇನ ಹುಗ್ಗ್ಯಾಗ ಹಾಕಿ ತಿರುವ್ಯಾಡಿ ಉಂಗುರ ತೆಗೆದು ಕೊಡ್ತಾನ ಅಂದ.
ಹೌದು.
ಅವಾಗ ಯಾವ ಬಸವಣ್ಣ 3 ಕೋಡಿನ ಬಸವಣ್ಣ ಇದ್ದಲ್ಲ, ನಡಬಾರಕಿನ ಕೋಡಾಕಿ ತಿರುಲಾಕತ್ತ ಹುಗ್ಗ್ಯಾಗ.
ಹಾ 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 ಹಾ
ತಿರಿವಿದ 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 ಉಂಗುರ ತೆಗೆದ ಕೊಟ್ಟ ಖರೆ ಕೋಡು ಮುರಿತ್ರಿ ನಡಬಾರಕಿಂದ ಅಲ್ಲಿ.
ಹಾ ಹಾ ಹಾ,
ಕೋಡು ಮುರಿತ ಬಿಸಿ ಹುಗ್ಗ್ಯಾಗ.
ಖರೆ ಐತಿ.
ಉಂಗುರ ತೆಗೆದು ಕೊಟ್ಟ. ಪಾರ್ವತಿ ಕೇಳ್ತಾನ, ತಾಯಿ ಉಂಗುರರೇ ನಿನಗ ತೆಗೆದು ಕೊಟ್ನಿ, ನಂದ್ರೆ ನಡಬಾರಕಿನ ಕೋಡು ಮುರಿತು, ಇದು ಎರಡೂ ಚಾಜಕ್ ಬರ್ಬೇಕಂದಿವ.
ಏನತ್ತ? ಹಾ, ನಂದ್ರೆ ಕೋಡು ಮುರಿತ. ಹಾ, ಉಂಗುರು ಬರಬೇಕು, ಕೋಡು ಬರ್ಬೇಕು.
ನೀ ಕೊಟ್ ನಿನಗ ನಾ ತೆಗೆದು ಕೊಟ್ಟದ ಉಂಗುರು ಚಾಜಕ್ ಬರಬೇಕು, ಮತ್ತು ಈ ಕೋಡುನು ಚಾಜಕ್ ಬರ್ಬೇಕು.
ಹಾ ಹಾ
ಎಲ್ಲಿ ಕಳ್ದಿರ್ತತಿ ಅಲ್ಲೇ ಹುಡುಕ್ರಿ ಅಂದಂಗೆ ಆಗಿರ್ಬೇಕು ನನ್ನ ಜಲಮಂದವ.
ಹಾ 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 ಹಾ
ಅವಾಗ ಹೇಳ್ತಾಳು, ಆಯ್ತು ತಗೋ ಬಸವಣ್ಣ, ಎಲ್ಲ ಚಾಜಕ್ ಬರಂಗೆ ಮಾಡ್ತನಂದಳಕಿ.
ಹಾ,
ಈಗೇನು ನಾನು ಉಂಗುರ ತೆಗೆದು ಕೊಟ್ಟಿಲೇ, ಈ ಉಂಗುರ ಕಾರುಣಿ ಒಳಗೆ ನಿನ್ನ ಮೆರವಣಿಗೆ ತೆಗಿತಾರೆ ಎತ್ತ, ನಿನ್ನ ಕೋಡಿಗೆ ಇದೇ ನನ್ನ ಉಂಗುರ ಕೋಡಬಳಿಯಾಗಿ ಹೋಗಿ ಮೆರಿತಿತ್ತಮ್ಮ, ಹೋಗತ್ತೇಳಿ ಆಶೀರ್ವಾದ ಕೊಟ್ಟು ಬಿಟ್ಲ.
ಈ ಉಂಗ್ರ ಹೆಂಗ ಬರ್ತೈತಿ ಚಾತಕ? ಹಾ, ಎತ್ತ. ಹಾ, ಹಾ, ಅದ ಉಂಗ್ರ.
ಕಾರುಣಿದ ಎತ್ತಿನ ಮೆರವಣಿಗೆ ತೆಗಿಬೇಕಾದ್ರೆ ಅದೇ ಉಂಗುರ ಸದಾ ಕೋಡಬಳಿಯಾಗಿ ಮೆರಿತೈತಿ ಜಗದಾಗ ತೆಗೆದು ಕೊಟ್ಟಿರುವಂಥ ಉಂಗುರ.
ಹೌದು, ಬಸವಣ್ಣಪ್ಪನ ಕೋಡಿ
ಏನು ಮುರಿದಿತ್ತಲ್ರಿ ಕೋಡ, ಅವ್ ಹೇಳ್ತಾನೆ, ಇದು ಚಾಜಕ್ ಬರ್ಬೇಕು ನನಗೆ, ನಾ ಯಾವಾಗ ತೆಗದನಿ, ಹುಗ್ಗಿಯಾಗಿಂದ ತೆಗದನಿ ಅಂದ್ರೆ ಇದ ಹುಗ್ಗ್ಯಾಗ ಚಾಜಕ್ ಬರ್ಬೇಕು ನನಗಂದವ.
ಅದು ಚಾದಕ್ಕೆ ಬರಬೇಕು. ಹಾ, ಹೌದು. ಯಾವಾಗ? ಹಾ ಹಾ,
ಅವಾಗ ಹೇಳ್ತಾಳ, ಹುಗ್ಗಿ ಮಾಡುವಂಥ ಟೈಮ್ದೊಳಗೆ ಹುಗ್ಗ್ಯಾಗನ ಕೋಡ್ ಮುರಿದತಿ ಅಂದ್ರೆ ಪ್ರತಿ ಒಂದು ಕೆಲಸಿನೊಳಗೆ ಕಾರಣ ಕಟ್ಟದೊಳಗೆ ಹುಗ್ಗಿ ಮಾಡ್ಬೇಕಾದ್ರೆ ಇದ ನಿನ್ನ ಕೋಡ ಹುಗ್ಗಿತ್ತಿರುವಂಥ ಹುಟ್ಟಾಗಿ ಉಳಿಲಿ ಹೋಗತ್ತೇಳಿ ಆಶೀರ್ವಾದ ಮಾಡಿಬಿಟ್ಲ.
ಏನತ್ತ? ಕಾರಣದೊಳಗೆ ಹಾ. ಇವು ಎರಡೂ ಚಾದಕ್ಕೆ ಬಂದವು.
ಪ್ರತಿಯೊಬ್ಬರ ಕೈಯಾಗ ಈಗ ಬಂದವ್ರು ಇವು ಹುಟ್ಟು ಇವು ಬೇರೆ, ಇವು ಪ್ಲಾಸ್ಟಿಕ್ದು ತಗಡುದು ಈಗ ಬಂದವ್ರು ಇವು ಚಮಚೆಗಳು ಇವು ಬೇರೆ.
ಇವು ಬೇರೆ. ಹಾ ಹಾ
ಪ್ರಥಮದೊಳಗೆ ಕಟ್ಟಿಗೆ ಹುಟ್ಟಿರ್ತಿದ್ವು, ಅದ ಬಸವಣ್ಣಪ್ಪ ನಡಬಾರಕಿನೂ ಕೂಡ ಹುಗ್ಗಿ ಒಳಗಿನ ಹುಟ್ಟಾಗಿ ಉಳ್ದದ.
ಎತ್ತಿದ್ದು ಹಾ. ಐತಿ.
ಅದ ಉಂಗುರ ಕೋಡ್ಬಳೆಯಾಗಿ ಉಳ್ದೈತಿ.
ಹಾ ಹಾ
ಅದಕ್ಕೆ ಎತ್ತಿನ ಉಂಗ ಕೋಡು ನೋಡ್ರಿ ನೀವು ಬೇಕಾದ್ರೆ, ಮ್ಯಾಗಿನ ತುದಿ ಇರ್ತೈತಿಲ್ಲ ಕೋಡಿಂದ ಎಟ್ಟು ಕೆತ್ತತಿಲೆ ರಗತ್ ಬರಂಗಿಲ್ಲ ಡೈರೆಕ್ಟ್ ಒಮ್ಮೆ.
ಹೌದು. ಹಾ ಹಾ
ಅದು ಬಿಸಿ ಬಿಸಿ ಹುಗ್ಗ್ಯಾಗ ತಿರುವುತ್ನ್ಯಾಗ ಹೆಪ್ಪಗೌದಂಗ ಆಗೈತಿ ಅಲ್ಲಿ.
ಖರೆ ಐತಿ.
ಪಟಕ್ನ ಕೋದ್ರಪ್ಲೆ ರಕ್ತ ಬರಂಗಿಲ್ಲ. ಹೆಂಗ ಹೆಂಗ ಸವರುತಿ ಹಂಗ ಹಂಗ ಹಂಗಂಗ ಮ್ಯಾಣಬತ್ತಿಗತ್ಲೆ ಕೆತ್ತಿ ಹೋಗ್ತತಿ ಅದ.
ಖರೆ ಐತ್ಲ.
ಯಾಕ ಬಿಸಿ ಹುಗ್ಗಾಗ ಅರ್ಧ ಕುದ್ದಂಗ ಆಗೈತಿ ಅಲ್ಲಿ ದಗದ.
ಹಾ ಹಾ ಹಾ
ಬಾಗ ಪಜ್ಜ ಇಟ್ಟ ಐತ್ರಿ ಅದ್ರ ದಗದ.
ಹಾ ಮತ್ತೆ ಇದನ್ನ ಬಿಟ್ಟು ಕೇಳಿದ ಕೊಂಬ ಆಗೈತಿ ಅಂದ್ರೆ ಅದನ್ನ ಯಾರು ಮುರಿದಾರ?
ನಡೀರಿ ಸಣ್ಣ ಕೊಂಬ ಆಗೈತಿ ಅಂದ್ರೆ ಅದನ್ನ ಯಾರು ಮುರಿದಾರ?
ಹೌದು ಮತ್ತೆ.
ನಾ ಹೇಳೇನೆ ಉಂಗ್ರಾಕ್ ತೆಗಿಲಕ್ ಹೋಗಿ ಹಿಂಗೆ ಮುರಿದೈತಿ ಅಂತ ನಾ ಕೊಟ್ಟನೆ.
ಹಾ ಹಾ
ಕೊಂಬಿಸಂಗ್ಯನ ಕೈಯಾಗ ಕೊಂಬ ಆಗೈತಿ ಅಂದ್ರೆ ಯಾರು ಮುರಿದವನ ಕೈಯಾಗ ಕೊಟ್ಟಾರ ಕೊಂಬಿಸಂಗ್ಯನ ಕೈಯಾಗ?
ಹೌದು ಬೇಕಲ್ಲ ಮತ್ತೆ.
ಹತ್ತಿರ ಅದನ್ನ ಆಧಾರಕ್ಕ ಮುಂದೆ ಹೇಳ್ರಿ.
ನಡೀಲಿ.
ತ್ರಿಶಕ್ತಿಯರಿಂದ ತ್ರಿಮೂರ್ತಿಗ ಏ ಮೊದಲಿಗೆ ಜನಸ್ಯಾರ ಪಸಂದ, ಒಳೆ ನಿಯಮದಿಂದ ಕೇಳೋ ನೀನು ಈ ಸಂದ.
ಪಸಂದ ಈ ಸಂದ
ಮೊದಲ ಇದ್ದದಿತ್ತ ಕಾಲಕ್ಕದೊಂದ. ಏ ಬ್ರಹ್ಮ ವಿಷ್ಣು ರುದ್ರ ಮೂವರ ಕಿನ್ನ,
ಮೊದಲ
ಏ ಮಹಾಶಕ್ತಿ ಮಮ್ಮಾಯಿ ಎದ್ದಾಳ ಮುಂದಿನ ಸಂದ.
ಎದ್ದಾಳ ಮುಂದ ಮುಂದಿನ
ಏ ಮಮ್ಮಾಯಿ ಮಹಾಶಕ್ತಿ ಎದ್ದಾಳ ಮುಂದಿನ ಸಂದ.
ಎದ್ದಾಳ ಮುಂದ ಮುಂದಿನ
ಪರಶಕ್ತಿ ಪಾದ ಎಟ್ಟ ಕೂಡ, ಏ ಪಾದವೇ ಪೃಥ್ವಿಯಾಗ್ಯದ. ಆಪ ತೇಜವಾಯು ಆಕಾಶ ಬಾಗ್ಯದ. ಮೊಳಕಾಲದಿಂದ ಮೃತ್ಯ ಸಾಗ್ಯದ. ಏ ನಾರಿ ಮಣಿಯಿಂದ ನವಕಾಂಡ ಜನಸಿ ಬಂದು, ಏ ಹರನ ಹೃದಯದೊಳು ತೋಗ್ಯ ತಲೆ ಬಾಗ್ಯದ.
ಏ ಹರನ ಹೃದಯದೊಳು ತೂಗ್ಯಾದ ತಲೆ ಬಾಗ್ಯಾದ. ನಂದಿನಿ ಅಂಗದೊಳು ಲಿಂಗಮಯ. ಏ ಶೃಂಗಾರ ಸೃಷ್ಟಿ ಹುಟ್ಟ್ಯಾದ. ಮಂಗಲಾಂಗಿ ಪುರಾಣ ಬರದೆಟ್ಟಾದ. ನಿಮ್ಮ ಪರಮಾತ್ಮಗ ಒಯ್ದ ಕೊಟ್ಟದ. ಏ ಸರಸ್ವತಿ 9, ಲಕ್ಷ್ಮಿಯ 10, ಏ ಪಾರ್ವತಿ 11 ಅವತಾರ ತೊಟ್ಟದ ಮಾತ ಗಟ್ಟ್ಯಾದ. ಏ ಪಾರ್ವತಿ 11 ಅವತಾರ ತೊಟ್ಟದ ಗಟ್ಟ್ಯಾದ. ಆಕಿ ಹಂಗ ರೋಮಿನ್ಯಾಗ ಲಿಂಗ
ಹುಟ್ಟ್ಯಾವ ನವಕೋಟಿ ನವಕೋಟಿ ನವಕೋಟಿ.
ಸಾವಧಾನದಿಂದ ಕೇಳ ಹುಚ್ಚ ಗ್ವಾಟಿಯ. ಬಸವ ಭುವನೇಶ್ವರಿಗಿಯಾಗ ಹೋಗಿ
ಕೊಟ್ಟಿದನ ಭೇಟಿ ಕೇಳ ಭೇಟಿ ಭೇಟಿಯ.
ತಾಯಿ ತಯಾರು ಮಾಡ್ಯಾಳೋ ಈ ಸೃಷ್ಟಿಯ. ಈಶ್ವರ ಈಶ್ವರೂಪ ಬಸವ
ದುರಜಾತಿ ದುರಜಾತಿ ದುರಜಾತಿ.
ಜನನಿ ಜಡಿ ಒಳಗಿಂದ ಜಲಪೋಟಿಯ. ಅದೇ ಜಲದಿಂದ ಜಲ ಮುನಿಗಿ ಉದ್ಭವ. ಏ ಜಲದಿಶ ಹಾಕಿ ಬೆಟ್ಟಾಳ ಕಟ್ಟ. ಅವಂಗ ನಾಲ್ವರ ಮಕ್ಕಳಿದ್ದಾರ ಒಟ್ಟ. ಹಾಲ ಹೆಪ್ಪ ರಕ್ತ ಬಿಗಿ ಮೋನಿ ಬೆಕ್ಕಾಟ. ಆದಿಶಕ್ತಿ ಕಮ್ಮಿ ಅಂದ್ರ ಬಲ್ಲವ್ರ ಅಂತಾರ ಅಡಮೋ ತಿಂದಿಯೋ ಏತ. ಏನ್ ಹೇಳ್ತಾರ ನೋಡ್ರಿ ಕವಿಗಳ. ಇದು ಅಲ್ಲದ ಒಂದು ಬ್ಯಾರೆ ಸುದ್ದಿ ತಂದನ್ರಿ ಬಾಗಪ್ಪಜ್ಜ.
ಏನ?
ಗೊಂಬೆ ತಯಾರು ಮಾಡ್ಯಾನಂತ್ರ ಅವ ಪರಮಾತ್ಮ.
ಆ.
ಗೊಂಬೆ ತಯಾರು ಮಾಡಿಟ್ಟನಂತ ತಳದಾಗ.
ಈ ಸೃಷ್ಟಿ ಮಾಡ್ಬೇಕು.
ಹಾ, ಸೃಷ್ಟಿ ಮಾಡ್ಬೇಕಾದ್ರೆ.
ಹಾ.